ಮಗ ಹೋಗು, ಕಾಪಿನೋ ಟೀನೋ ಏನಾರ ಇಕ್ಕೋಗು ಒಲೆ ಮೇಲೆ.
ಸರಿ ಕಣ್ರತೆ, ಆಯ್ತು.
ಬೀಗ್ತಮ್ಮ.
ಹೇಳಕ್ಕೆ ಅದೇನು?
ಏನೂ ಇಲ್ಲ, ನಾವು ಮಾಡಿದ್ದು ತಪ್ಪಾಯ್ತು ಅಂತ ಕೇಳ್ಕೊಳ್ಳೋಣ ಅಂತ ಬಂದು, ದಯಮಾಡಿ ಕ್ಷಮಿಸ್ಬಿಡಿ ನನ್ನ ಮಗುನ, ಇದನ್ನೇ ಮನಸ್ಸಲ್ಲಿ ಇಕ್ಕೆಬೇಡಿ ನೀವು.
ಅಯ್ಯೋ ಬೀಗ್ತಮ್ಮರೇ, ನನ್ನ ಹತ್ರ ಯಾಕೆ ಇದೆಲ್ಲ ಕೇಳ್ತಾ ಇದ್ದೀರಿ ನೀವು? ನೋಡಿ, ನಮ್ಮ ಯಜಮಾನ್ರು ನಮ್ಮ ಅತ್ತೆ ಎಲ್ಲ ಕೂತಿಲ್ವೇ, ಅವ್ರ ಹತ್ರ ಮಾತಾಡ್ಕೊಳ್ಳಿ ಅದೇನು ಅಂತ. ಮನೇಲಿ ದೊಡ್ಡವ್ರವ್ರೆ, ಅವ್ರ ಹತ್ರನೇ ಮಾತಾಡ್ಕೊಳ್ಳಿ ಬಿಕ್ತಮ್ಮರೇ, ನನ್ಗೇನು ಗೊತ್ತಾಗತ್ತಿವೆಲ್ಲ.
ಕಾಳಕ, ದಯಮಾಡಿ ಕ್ಷಮಿಸ್ಬಿಡಿ ಕಾಳಕ, ನನ್ನ ಮಗ ಏನೋ ಮೊಣ್ತಿನ ಕೆಲಸ ಮಾಡ್ಬಿಟ್ಟವನೆ, ಅದನ್ನೇ ಮನ್ಸಿಗೆ ಇಕ್ಕಂಬೇಡಿ ನೀವು. ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಬಂದು ಸಮಸ್ಯೆ ಹೇಳಿರೇ ಏನ್ ಬಂತು ಪ್ರಯೋಜನ? ಅಲ್ಲ, ನಮ್ಮ ಹೆಣ್ಣಿನ ಬಗ್ಗೆ ಒಂದು ಈಟನ ಒಂದು ಒಂದು ಸಾಸಿವೆ ಕಾಳಿನಷ್ಟ ಯೋಚನೆ ಮಾಡಿದ ನಿಮ್ಮ ಮಗ? ಆ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಬಂದು ಕ್ಷಮಿಸ್ಬಿಡಿ ಅಂದ್ರೆ ಏನು ಮಾತಂತ ಆಡ್ತಿದ್ದೀರಿ ನೀವು? ನಿಮ್ಗನ ಹೊಸಿ ಏನೋ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀರಾ, ಒಂದು ಮಾತು ಅನ್ಬಾರ್ದು ಅಂತ ಸುಮ್ಮನೆ ಅಲ್ಲಿ ಕಚ್ಕೊಂಡಿದ್ದೀನಿ. ಹ್ಞೂ, ಇನ್ಯಾರನ ಆಗಿದ್ರೆ ಮನೆ ಬಾಗ್ಲಿಗೂ ಸೇರಿಸ್ತಾ ಇರಲಿಲ್ಲ.
ಹ್ಞೂ, ಮತ್ತೆ ನೀವು ಮಾತ್ರ ಬಂದಿದ್ದೀರೇ, ನಿಮ್ಮ ಮಗೆಲ್ಲಿ?
ಹ್ಞೂ, ಬತ್ತಾನೆ, ನೀನು ಸುಮ್ಮನೆ ಕುತ್ಕೊಂಡ್ರೆ ಸೊರೋತದೆಲ್ಲನೂ ಆಯ್ತಾ, ಗೊತ್ತಾಯ್ತಾ?
ಆಯ್ತು ಬಿಡು, ಅದೇನು ಮಾತಾಡ್ಕತ್ತೀರ ಮಾತಾಡ್ಕೊಳ್ಳಿ. ಹ್ಞೂ, ನಾವು ನಾಳೆ ದಿವಸ ಏನಾನ ತೊಂದರೆ ಆದಾಗ ಮಾತಾಡ್ತೀನಿ.
ಹ್ಞೂ ಕಣ, ಸುಮ್ಮನೆ ಕುತ್ಕೋ. ಬೀಗ್ತೆ ಮರೆ, ಅದೇನು ಎತ್ತಂತ ಹೇಳ್ಬಿಡಿ. ಏನೋ ನಮ್ಮ ಕಡೆಯಿಂದನೇ ತಪ್ಪಾಗಿರುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅಂದ್ರೂ ಹ್ಞೂ ಅಂದರು ಯೋನು ಯೋನಿಲ್ಲ, ಏನೋ ಮನೆಯೊಳು ಹಿಂಗೆ ನೀವು ಬರೋ ತಗೊಂಡು ಹಂಗೆ ಹೊಡೆದಿದ್ದೀರಲ್ಲ, ಅದು ಸರಿಯಾ ಹೇಳಿ ನೀವೇ ನೀವೇ ನಿಮ್ಮ ನ್ಯಾಯ ಒಪ್ಕೊಳ್ಳಿ ಆಯ್ತಾ? ಏನೋ ತಪ್ಪಿದ್ರು ನಾವು ರವ್ವ ನಾನಿಲ್ವೇ, ನಾನು ಕರೆದು ಮಾತಾಡಿದ್ರೆ ನಾನು ಹೊಡೀನಿ, ಬರಲಿಲ್ಲ ಅವನಿಗೆ, ನಿಮ್ಮ ಮನೆ ಬಾಗ್ಲಿಗೆ ಹೊಡೀನಿ. ನೀವೇ ಹೊಡೆದಿದ್ಕೆ ನನಗೆ ಮಾತಾಡಿದ್ದು ಅಷ್ಟೇ, ನಾನೇ ನನ್ನ ಮಗ ಮಾಡಿದ್ದು ಸರಿ ಅಂತ ವಹಿಸ್ಕೊಂಬತ್ತಾ ಇಲ್ಲ, ಆ ಮುಂಡೆ ಮಗ ಮಾಡಿದ್ದು ತಪ್ಪೆಯ, ಅದಕ್ಕೆ ನಾನು ಸಮಯ ಕೇಳ್ತೀನಿ ಸರಿಯೇ? ನೋಡಿ, ನೀವು ನಿಮ್ಮ ಹೆಣ್ಮಗಿನೇ ಕೇಳ್ಕೊಬಿಡಿ. ಹಾಂ, ನನ್ನ ಸೊಸೆ ಕೇಳಿ ಯಾವತ್ತಾನವ ಏನೋ ಮೊದಲೆಲ್ಲ ಹಂಗೆ ಆಡ್ತಿದ್ದೆ, ಇವಾಗ ಒಂದು 6-7 ತಿಂಗಳು ಈಚೆಗೆ ಒಂದು ದಿವ್ಸ ಅವಳ ಮೇಲೆ ರೇಗಾಡಿದ್ದೀನ ಇಲ್ಲ, ಇವನಾನ ಅವಳಿಗೆ ತೊಂದರೆ ಕೊಟ್ಟಿದ್ದೀನಿ ಅಂತ ಕೇಳ್ಕೊಳ್ಳಿ ಸರಿನಾ? ಇಷ್ಟೆಲ್ಲ ಹೇಳಿದ್ದೀನಿ, ಎಲ್ಲ ನಿಮಗೆ ಬಿಟ್ಟಿದ್ದು. ಅಲ್ಲೇ ನನ್ನ ಮೇಲೆ ಎಲ್ಲ ಮಾಡೋದೆಲ್ಲ ಮಾಡಿದ್ದು ಮಗ, ಇವಾಗ ನಮ್ಮ ಮೇಲೆ ಹಿಂಗೆ ವಹಿಸ್ಬಿಟ್ರೆ ನಾವೇನು ಅಂತ ಹೇಳೋಣ? ನೋಡಿ, ನಮ್ದೇನು ಇಲ್ಲ, ನನ್ನ ಮಗಳು ನನ್ನ ಮೊಮ್ಮಗಳು ಏನು ಹೇಳ್ತಾಳೋ ಹಂಗೆ ಅವಳಿಗೆ ನಿಮ್ಮ ಮನೆಗೆ ಬರಬೇಕು ಅನ್ಸಿದ್ರೆ ಕಳಿಸ್ತೀನಿ ಸರಿಯೇ? ಇಲ್ಲ ಅಂದರೆ ಅವಳು ಇಷ್ಟ, ನಾವು ಬಂಧನ ಮಾಡಿ ಎಲ್ಲ ಕಳ್ಸೋಕ್ಕಾಕಿಲ್ಲ ಆಯ್ತಾ? ನೋಡಕ್ಕೆ ನನಗೆ ನಿಮ್ಮ ಮೇಲೆ ದ್ವೇಷ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಆಯ್ತಾ? ನಾನು ಬಂಧನ ಮಾಡಿ ಕಳಿಸ್ಕೊಡಿ ನಮ್ಮ ಮನೆಗೆ ಅಂತ ಕೇಳ್ತಾ ಇಲ್ಲ. ಏನೋ ನನ್ನ ನಿಮ್ಮ ಮಗಳು ಬಾಳು ಹಾಳಾಯ್ತದೆ, ನನ್ನ ಮಗನ ಬಾಳು ಹಾಳಾಯ್ತದೆ ಆಯ್ತಾ? ಈ ಹೆಣ್ಣೆಚ್ಚಲ್ಲ ಗಂಡೆಚ್ಚಲ್ಲ, ಇಬ್ರು ಬಾಳು ಹಾಳಾಗಬಾರ್ದು. ಹೆಂಗೋ ಇನ್ಮೇಲೆ ಆನವ ನನ್ನ ಮಗನಿಗೆ ನಾನು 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 ಇನ್ಮೇಲೆ ಅವಳು ಇದು ನಿಗಾ ಮಾಡ್ತೀನಿ ಆಯ್ತಾ? ನನ್ನ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಮಗಳನ್ನ ಕಳಿಸ್ಕೊಟ್ರೆ ಸಾಕಷ್ಟೇ. ನಾನು ಇನ್ಮೇಲೆ ನಿಗಾ ಮಾಡ್ತೀನಿ, ಯೋನೇ ಬಂದರು ನಾನು ಹೊಣೆ ಸರಿಯೇ? ಇದೊಂದು ಸರಿ ಮನ್ಸು ಮಾಡಿ ಬೇಕಾ ನಿಮ್ಮ ಕೈ ಮುಗಿತೀನಿ ನೋಡ್ರಕ್ಕೆ ಏನು ಹೇಳ್ಬೇಕು ನಂಗೆ ಗೊತ್ತಾಯ್ತಿಲ್ಲ, ಇಷ್ಟು ಹೇಳಿದಿನವೇ. ಅಯ್ಯೋ, ಆ ಪಟ್ಟಿ ಯಾಕೆ ತೊದಸಿರೆ? ಹೇಳ್ಬೇಕಾರೆ ನಿಮಗೆ ನಿಗಾ ಇಲ್ಲ. ಇನ್ನ ನಮ್ಮ ಮಗಿನ ಕರ್ಕೊಂಡು ಹೋಗಿದ್ದೆ ಹೆಂಗ್ ಸಾಕ್ತಿರೋ ಏನು ಕತೆಯೋ. ಅಲ್ಲ ಕಣಕ್ಕೆ, ಇದೆಲ್ಲ ನಿನ್ನ ಮಗ ಮಾತಾಡ್ಬೇಕು, ನೀನು ಮಾತಾಡ್ತೀಯಾ? ಜೀವನ ಪೂರ್ತಿ ಇರೋ ಅವ್ನು ತಾನೇ, ಅವ್ನು ಬಂದು ಮಾತಾಡ್ಬೇಕು. ಇವನ್ನೆಲ್ಲ ತಪ್ಪಾಯ್ತು ಅಂತ ನೀವು ಕೇಳ್ಕೊಂಡ್ರೆ ಕಳ್ಸ್ಕೊಡ್ಬೇಕನಕ. ಎಲ್ಲಕ್ಕ ನಿನ್ನ ಮಗ? ಏ, ಇಲ್ಲೇ ಬಂದ ಕಣಕ, ನಾನು ಮೊದ್ಲು ಬಂದೆ, ಅವ್ನು ಇಲ್ಲೇ ಇರ್ಬೇಕು. ಮಗ ಲೇ ಮಂಜನ, ಮಂಜ, ಬಾಯ್ಲ್ ಒಳಗೆ ಕೇಳಿಸ್ತಾ ಕರ್ದಿದ್ದು, ಬಾರ್ಲ ಇಲ್ಲಿ. ಅಯ್ಯೋ, ನೀನಿಂದ ಇನ್ನ ನಾನು ಯಾರ್ಯಾರ ಹತ್ರ ತಲೆ ತಗ್ಸ್ಬೇಕು, ಇನ್ನ ಅದೇನೇನು ಅನುಭವಿಸ್ಬೇಕು. ಬಾ ಮುಂಡೆ ಮಗನ, ಒಳಗೆ ಬಾ ಇಲ್ಲಿ.
ಮವ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ನೀವು ಮಾಡಿದ್ರಲ್ಲ, ಅದಕ್ಕೆ ಚೆನ್ನಾಗಿರ್ಬೇಕು ನಾವೆಲ್ಲರೂ, ನೀವು ಮಾಡಿರೋ ಮೋಸಕ್ಕೆ. ಇದ್ಯಾಕೆ ಮಾವ ಹಿಂಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಕೇಳ್ಕತ್ತಲ್ಲೇ ತಪ್ಪಾಯ್ತು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಯಾವತ್ತೂ ನಿಮ್ಮ ಮಗಳು ಮನ್ಸನ್ನು ನೋವ್ಸಕ್ಕಿಲ್ಲ. ದಯಮಾಡಿ ಕಳಿಸ್ಕೊಡಿ ಮಾವ. ಅನ್ಯವನಪ್ಪ ಕೇಳ್ತಾ ಇದ್ದೀ? ನನ್ನ ಯೋನ್ ಕೇಳ್ತಾ ಇರೋದು? ನನ್ನ ಹತ್ರ ಮಾತಾಡ್ಬೇಡ ನೀನು. ನಮ್ಮ ಅವ್ವ ಕೂತಿಲ್ವ ಅಲ್ಲಿ? ನಮ್ಮ ಅವನ ಹತ್ರ ಮಾತಾಡ್ಕೊ. ನಾನು ಇದ್ರಲ್ಲಿ ತಲೆ ಹಾಕ್ಬಾರ್ದಂತೆ. ಮಾತಾಡ್ಕೊ ಮಾತಾಡ್ಕೊ ನಮ್ಮ ಅವನ ಹತ್ರ. ಅದೇನು ಮಾತಾಡ್ಕೊತೀರ, ಏನು ಕತೆ ಆಡ್ಕೊತೀರ, ಏನು ಮಾಡ್ಕೊತೀರ ಮಾಡ್ಕೊಳ್ಳಿ, ನೋಡ್ತೀನಿ ನಾನುವ. ಅಜ್ಜಮ್ಮ, ದಯಮಾಡಿ ಕ್ಷಮಿಸ್ಬಿಡಿ ಅಜ್ಜಮ್ಮ, ನನಗೆಲ್ಲ ಮಾಡಬಾರ್ದಿತ್ತು. ಆವತ್ತೇ ಕ್ಷಮೆ ಕೇಳೋಣ ಅನ್ಕಂಡೆ, ನೀವು ಇಲ್ಲನ್ನ ಎಲ್ಲಿ ಹೊಡೆದು ಬಿಡ್ತೀರೋ ಅಂತ ಹೋಯ್ಬಿಟ್ಟೆ.
ಅಯ್ಯೋಯ್ಯೋಯ್ಯೋಯ್ಯೋ, ಬುಡಪ್ಪೆ ಬುಡು. ನೀನು ಮಾಡಿರೋ ಘನಂದಾರಿ ಕೆಲ್ಸಕ್ಕೆ ನಿನಗೆ ಸುಮಿಸ್ಬೇಕಿನ್ನ ನಾವು. ಹ್ಞೂ, ನಮಗೆ ಬರ್ತಾರೆ ಪಾಪಕ್ಕೆ. ಸುಮ್ಮನೆ ಅಲ್ಲಿ ಕಚ್ಕೊಂಡಿದ್ದೀನಿ, ಮನೆ ಬಾಕ್ಲಿಗೆ ಬಂದು ಕೂತಿದ್ದೀರಾ ಮನೆ ಒಳಗೆ ಅಂತ. ಇಲ್ಲ ಅಂದಿದ್ರೆ ಅದು ಏನು ಮಾಡ್ತಿದ್ನೋ ಏನು ಕತಿಯೋ. ಹ್ಞೂ, ಅಲ್ಲೇ ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನನ್ನ ಕನ್ಸ್ನಾಗೂ ಅನ್ಕೊಂಡಿರ್ಲಿಲ್ಲ. ಏನೋ ನಮ್ಮ ಗೌರಿಯ ಒಳ್ಳೆ ಗಂಡ ಸಿಕ್ಕಿನ, ಒಳ್ಳೆ ಗಂಡ ಸಿಕ್ಕಿನಲ್ಲ ನಮ್ಮ ಗೌರಿಗೆ, ಒಳ್ಳೆ ಮನೆಗೆ ಸೇರ್ಕೊಂಡ್ಲ ಅಂತ ಅದು ಯೋಟ್ ಖುಷಿ ಪಟ್ಟಿದ್ವೋ. ಅಯ್ಯಯ್ಯೋ ಭಗವಂತ, ಆ ಖುಷಿನ ದೇವರು ಒಂದು ನಿಮಿಷಕ್ಕೆ ಮುರಿದ್ಬಿಟ್ಟೆ. ಹಾಂ, ನಿಂದ ರೂಪದಲ್ಲಿ. ಬಿಡು, ಇವಾಗ ಏನು ಮಾತಾಡಿ ಏನು ಪ್ರಯೋಜನ? ನೋಡ್ತೀನಿ ಇನ್ನ ಅದೇ ಇನ್ನ ಎಷ್ಟಕ್ಕ ಇಂತಾನೆ ಇದೇ ನಾಟಕನೇ ಆಡಿಸ್ತೀಯ ಅಂತ. ಇಲ್ಲಾಂದ್ರೆ ಹಳೆ ಚಾಲಿ ಅದು ಯಾವಾಗ ಎತ್ಕೋತಿ ಅಂತ ಅದನ್ನು ನೋಡ್ಬಿಡ್ತೀನಿ.
ಅಜ್ಜಮ್ಮ, ದಯಮಾಡಿ ಕ್ಷಮಿಸ್ಬಿಡಿ. ಹೇಳ್ತಾ ಇಲ್ವೇ, ಇನ್ನು ಯಾವತ್ತೂ ಇಂಥ ಕೆಲಸ ಮಾಡೋಕ್ಕಿಲ್ಲ ನಾನು. ಬೇಕಾದ್ರೆ ನಿಮ್ಮ ಕಾಲು ಹಿಡ್ಕೊಂಬಿಡ್ತೀನಿ. ದಯಮಾಡಿ ಕ್ಷಮಿಸ್ಬಿಡಿ ಅಜ್ಜಮ್ಮ. ಗೌರಿಯ ಕಳಿಸಿ ನನ್ನ ಜೊತೆಗೆ, ನಾನು ಚೆನ್ನಾಗಿ ನೋಡ್ಕೊತೀನಿ ನಿನ್ನ ಮೇಲೆ.
ಅಯ್ಯೋ, ಚೆನ್ನಾಗಿ ನೋಡ್ಕತಿ, ಅದು ಏನು ಮಾಡ್ತೀವೋ ದೇವ್ರಿಗೆ ಒಬ್ಬನಿಗೆ ಗೊತ್ತು. ಹ್ಞೂ, ಆಮೇಲೆ ಕರ್ಕೊಂಡೋಗಿ ಏನಾನ ಮಾಡ್ಗಿಡ್ ಹಾಕ್ಬಿಟ್ರೆ ಆಮೇಲೆ ಏನಪ್ಪ ಮಾಡೋಣ? ಈ ಕಾಲದಲ್ಲಿ ಮೊದಲೇ ಯಾರೂ ನಂಬಕ್ಕಾಕಿಲ್ಲ. ಆಸ್ತಿ ಗಿಸ್ತಿಗೆ ಬಂದಾಳು ಅಂದ್ಬಿಟ್ಟು ಎಲ್ಲಿ ಸಾಯ್ಸಾಕ್ಬಿಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ನಮಗೆ ಕಂಡಿದ್ದೀವಿ. ಅಯ್ಯೋ, ಅಂತ ಮಾಡ್ತಾಗಿ ಮಾಡಕ್ಕೆ ಏಳ್ಸೋರು ಅಲ್ಲ ನೀವು. ಹ್ಞೂ, ಇಷ್ಟೇ ಮಾಡ್ದೋ ನೀನು ಅಷ್ಟು ಮಾಡಲ್ವೇ? ಕಾಳಕ, ಅದು ಯಾಕಂತ ಮಾತಾಡ್ತಾ ಇದ್ದಕ್ಕ ನೀನು? ನಾನು ಹೇಳ್ತಾ ಇಲ್ವಾ, ನಾನು ಗ್ಯಾರಂಟಿ ಸರಿಯೇ? ಇನ್ನು ಮುಂದಕ್ಕೆ ನನ್ನ ಮಗನ ನಾನು ನಿಗಾ ವಹಿಸ್ತೀನಿ, ಸರಿನಾ? ನಿಮ್ಮ ಮಗಳಿಗೆ ಏನು ಆಗ್ದಂಗೆ ನಾನು ನೋಡ್ಕೊತೀನಿ ಕಣಕ, ಕಳ್ಸ್ಕೊಡಕ್ಕೆ. ಬೀಗ್ತೆ ಮರೆ, ನೀವನವಸಿ ಹೇಳಿ ನಿಮ್ಮ ಅತ್ತಿಗೆ, ದಯಮಾಡಿ ಗೌರಿಯ ಕಳ್ಸ್ಕೊಡಕ್ಕೆ. ಇನ್ನು ಯಾವತ್ತೂ ಇಂಥ ತಪ್ಪು ಮಾಡೋಕ್ಕಿಲ್ಲ, ನಾನು ನೋಡ್ಕೊತೀನಿ ಅದೇನೇ ಆದ್ರೂ. ದಯಮಾಡಿ ಕಳಿಸಿ ಬಿಕ್ಕೆ ಮರೆ, ನಿಮ್ಮ ಕೈ ಮುಗಿತೀನಿ.
ಅರ್ಥ ಮಾಡ್ಕೊಳ್ಳಿ ಬಿಟ್ಟೆ ಮರೆ. ನಮ್ಮ ತಪ್ಪಾಯ್ತು, ಒಪ್ಕೋತಾ ಇದೀವಲ್ಲ. ನನ್ನ ಮಗನೂ ಬಂದು ಸಮಯ ಕೇಳಿನಲ್ಲ, ಇನ್ನೇನು? ಇನ್ಮೇಲೆ ನಿಮ್ಮ ಗೌರಿಗೆ ಏನು ತೊಂದರೆ ಆಗಬಾರ್ದು, ಹಂಗೆ ನೋಡ್ಕೊತೀನಿ ನಾನು. ನಿಮ್ಮ ಕೈ ಮುಗಿತೀನಿ ಬಿಟ್ಟೆಮ್ಮ, ನಿಮ್ಮ ಅತ್ತಿಗೆ ಹೋಳಿ ವಸಿ.
ಅಲ್ಲಕ್ಕ, ನಾನು ಹೇಳೋದು ಏನ್ ಹೇಳ್ಬೇಕು? ನಾನು ಹೇಳೋದು ಏನೈತೆ ಅಂತ? ಏನೋ ನಮ್ಮ ಅತ್ತಿಗೆ ಸೇರಿದ್ದು, ನಿಮಗ್ ಸೇರಿದ್ದು, ನಂಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಸರಿನಾ? ಅದು ಏನೇ ಮಾತಾಡ್ಕೊಳ್ಳೋದಿದ್ರು ನಮ್ಮ ಅತ್ತೆ ಹತ್ರ, ನಮ್ಮ ಮಾವನ ಹತ್ರ, ನಮ್ಮ ಯಜಮಾನ್ರ ಹತ್ರ ಮಾತಾಡ್ಕೊಳ್ಳಿ. ನಂಗೇನ್ ಗೊತ್ತಾಗತ್ತು? ನಾನು ಯಾರು ಹೇಳಕ್ಕೆ, ಸರಿನಾ? ನನಗೂ ಒಸಿಗೂ ಆಪತ್ತಿಲ್ಲ ಅಲ್ಲ ಅಂತ ಚಿಂದಂಗ್ ಸಾಕಿರೋ ಮಗಳನ್ನ ನಿಮ್ ಕೈ ಕೊಟ್ಟಿದ್ಕೆ ಅವಳಿಗಿಂತ ಮೋಸ ಮಾಡದೆ? ಆ ನಿಮ್ಮ ಮಗ ಒಡ್ದು ಬಡ್ದು ಬಡ್ದಾಗ್ಲುವ ನನ್ನ ಮಗಳು ಮನೆ ಬಿಟ್ಟು ಬರ್ಲಿಲ್ಲ. ಇಂಥ ಕೆಲಸ ಮಾಡ್ದನಲ್ಲ ನಿನ್ ಮಗ, ಸರಿನಾ? ಅದೆಲ್ಲ ಆಗೋದಲ್ದೆ ನಮ್ಮ ಮನೆಗೆ ಬಂದು ಇಲ್ಲುದ್ದೆಯ ನಮ್ಮ ಅತ್ತಿಗೆ ತಲೆಗೆ ತುಂಬಿ ನಮ್ಮನ್ನೆಲ್ಲ ಹಾಗೆ ಮಾಡಿರು. ಅದು ಸರಿಯಾ ನಿನ್ ಮಗ ಮಾಡಿದ್ದು? ನಂಗೆ ಮೈ ಉರಿತದೇನೆ ಮಗು ನೋಡಿರೋದು. ಏನಾರ ಅನ್ಕೊಳ್ಳಿ, ಇಲ್ಲ ಕೂತಿರ್ಬೋದು. ನಾನೇನ್ ಯಾರಿಗೂ ಎದ್ರುಕೊಳಕ್ ಹೋಗಿಲ್ಲ.
ಅಯ್ಯೋ ಬಿಟ್ಟೆ ಮರೆ, ಇದೇನು ನೀವು ಹಿಂಗೆ ಮಾತಾಡ್ತಿರಲ್ಲ? ಏನೋ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡ್ ಬಂದು ನಾವು ಒಪ್ಕೋತೀರಾ ಅಂತ ನೀವು ಹಿಂಗೆ ಅಂತ ಇದ್ದೀರಲ್ಲ. ನನಗೆ ಹೇಳ್ತಾ ಇಲ್ವಾ, ಇಲ್ಲದೆಲ್ಲ ಯಾಕೆ ತೆಗಿತಿದ್ದೀರ ಇವಾಗ? ಆ ನನ್ನ ಮಗ ಮಾಡಿದ ತಪ್ಪಿಗೆ ಎಲ್ಲರಿಗೂ ಸಮಯ ಕೇಳಿವಲ್ಲ, ಇನ್ನೇನು? ದಯಮಾಡಿ ಕಳಿಸ್ಕೊಡಿ. ನಿಮ್ಗೆ ಅವರಿಗೆ ಒಂದು ಒಂದು ಕೆಲಸ ಬಂದು ಬದುಕು ಮಾಡ್ಸಕ್ಕಿಲ್ಲ ನಾನು, ಹಂಗೆ ನೋಡ್ಕೊತೀನಿ. ನಿಮ್ಮ ಕೈ ಮುಗಿತೀನಿ ಬಿಟ್ಟೆ ಮರೆ, ಕಳಿಸ್ಕೊಡಿ. ನಿಮ್ಮ ಅತ್ತಿ ಹೊಸಿ ಏಳು ಸಮಾಧಾನ ಮಾಡಿ.
ಅಲ್ಲ, ಚಿಂದಂತ ಮಗಳು ನಾನು ನಿಮ್ಮ ಕೈ ಕೊಟ್ಟಿದ್ಕೆ ಇಂಥ ಮೋಸ ಮಾಡ್ತಿರಲ್ಲ ನೀವು. ಮುಂದಕ್ಕೆ ಇನ್ನೊಂದು ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಏನೋ ಒಂದು ಹೊಡೆದಿರ್ಬೋದು, ಮನೇಲಿ ನಮ್ಮ ಮನ್ಸ್ತಪ್ಪಾಗಿರ್ಬೋದು, ಇನ್ನೊಬ್ಳು ಮದುವೆ ಆಗ ಅಂಥದ್ದು ಏನು ಕಮ್ಮಿ ಆಗೈತೆ ನನ್ನ ಮಗಳಿಗೆ? ಹಿಂಗೆ ಇಂಥ ಮೋಸ ಮಾಡೋಕ್ಕೆ ನಿನ್ನ ಮಗ ಯೋಸ್ ದಿನದಿಂದ ಕಾಯ್ಕೊಂಡಿದ್ನಮ್ಮ. ಇವಾಗ ಬಂದು ಸಮಯ ಕೇಳ್ಬಿಟ್ರೆ ಎಲ್ಲ ಮುಗ್ದೋಗ್ಬಿಡ್ತದೆ, ಎಲ್ಲ ಆಗೋಗ್ಬಿಡ್ತದೆ. ಓಹೋ.
ಆಯ್ತು, ಸುಮ್ಮನಿರು, ನಾವು ಮಾತಾಡ್ತೀವಿ. ನೀನು ತಲೆಗೆಡ್ಸ್ಕೊಬಿಡೆ, ಸುಮ್ ಕುತ್ಕೊ ನೀನು. ನಾನು ಮಾತಾಡ್ತಾ ಇಲ್ವಾ ಇಲ್ಲಿ? ಏನೇ ಇದ್ರು ಸುಮ್ಮನಿರು ನೀನು. ನಿನ್ ಮೊದಲಾಗ ಮಾತಾಡ್ಬೇಡ ನೀನು.
ಅಲ್ಲ ಕಣವೇ, ಏನು ಹಿಂಗೆ ನನ್ನ ಯಾವಾಗಲೂ ತಡೀತಿಲ್ಲ ನೀನು? ಗೌರಿ ನನ್ನ ಮಗಳಲ್ವೇ? ನನ್ನ ಮಗಳಿಗಿಂತ ಅನ್ಯಾಯ ಆದ್ಮ್ಯಾಕು ನಾನು ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕಾ?
ಆಯ್ತು, ಕೂತ್ಕೊಬೇಡ, ಮಾತಾಡ್ಲೆ. ಅದೇನು ಮಾತಾಡ್ತಿ ಮಾತಾಡ್ಕೋ, ನೀನೇ ಮಾತಾಡ್ಕೊಂಡು ಎಲ್ಲ ಮಾಡ್ಕೋ. ನಾವು ಏನು ಮಾತಾಡಕ್ಕಿಲ್ಲ, ನಾವು ಆಚೆ ಹೋಯ್ತೀವಿ. ಮಾತಾಡ್ಕೊ ನೀನು ಅದೇನು ಬೇಕು ಅದನ್ನ. ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಆಮೇಲೆ ಎಲ್ಲ ನನ್ನ ತಲೆಗೆ ತರ್ಬಿಡೆ, ಸುಮ್ಮನೆ ಕೂತ್ಕೋ.
ಬಿಡವೇ, ಬಿಡು ಬಿಡು, ನೀನು ಯಾಕೆ ಎದ್ದೋದಿಯೇ? ನಾನು ಹೋಯ್ತೀನಿ ಕಣೆ. ಹ್ಞೂ, ಬಿಡು ಬಿಡು, ನಾನು ಇರಕ್ಕಿಲ್ಲ ಇಲ್ಲಿ, ಓತೀನಿ ನಾನೇ. ಮಾತಾಡ್ಕೊಳ್ಳಿ, ಅದೇನು ಮಾತಾಡ್ಕೊತೀರಿ ಅಂತ. ನನ್ನ ಮಗ್ಳಿಗೆ ಇನ್ನೇನ ಇನ್ನೊಂದು ಸದಿಗೆ ಏನಾನ ಆಗ್ಬೇಕು, ಆಗ ನನ್ನನ್ನು ಯಾರೂ ತಡೆಯಂಗಿಲ್ಲ. ಅವಾಗ ಯಾರು ಹೆಂಗೆ ಹೆಂಗೆ ಕತ್ತರಿಸ್ತೀನೋ ಗೊತ್ತಿಲ್ಲ.
ರೀ, ನಿಂತ್ಕೊಳ್ಳಿ. ಅಲ್ಲ, ಅದ್ ಯಾಕಂಗೆ ಎದ್ದೋಯ್ತಾ ಇದೀರಿ ನೀವು? ಬಂದ್ರಿ ಇಲ್ಲಿ.
ಯಾಕಮ್ಮಿ, ನಾನು ಯಾಕೆ ಬರ್ಬೇಕು? ನಾನು ಯಾಕೆ ಬರ್ಬೇಕು? ನನ್ನ ಬಾಯಿ ಎಲ್ಲರೂ ಮುಚ್ತೀರೇ? ನೀವು ಮಾತಾಡ್ಕೊಳ್ಳಿ ಮತ್ತೆ. ನಾನು ಯಾಕೆ ಇಡ್ಬೇಕಲ್ಲಿ? ನಾನು ಯಾಕೆ ಕೂತ್ಕೋಬೇಕು? ಓದ್ತೀನಿ ನಾನು.
ಮಗ, ಹೋಗಿ ಕಾಪಿ ತಂದ್ಕೊಡು ಎಲ್ಲರಿಗೂ. ಅವ್ನು ಹೋದ್ರತಾನ ಅವ್ನಿಗೆ ದುರಂಕಾರ ಹೆಚ್ಚಾಗೈತೆ. ಹೋಗ್ ನೀನು ಕಾಪಿ ತಂದ್ಕೊಡು.
ರೀ, ಅದು ಎಲ್ಲಿ ಹೋಯ್ತಿದ್ದೀರಾ? ನಡೀರಿ ಒಳಕ್ ನೀವು. ಏನೋ ಒಂದು ಹೆಚ್ಚು ಕಮ್ಮಿ ಮಾತಾಡ್ಬಿಡ್ತೀರ ಅಂತ ಅತ್ತೆ ಹಂಗ ಅಂತೇನೋ ಅಷ್ಟೇ. ಅದಕ್ಕೆ ಈ ಪಟ್ಟಿ ತಲೆ ಕೆಡ್ಸ್ಕೊತೀರಾ? ಬಂದ್ರಿ ಒಳಕ್ಕೆ.
ಲೈ ಬಿಡು ನನ್ನ. ಓ, ಇವಳು ಬಂದ್ಬಿಟ್ಲಿಲ್ಲಿ. ಹ್ಞೂ, ಸುಮ್ಮನೆ ಕ್ವಾಪತ್ತಿಸ್ಬೇಡಿ. ಸುಮ್ಮನೆ ನನ್ನ ಪಡಿ ನಾನು ಹೋಗಕ್ಕೆ ಬಿಡು ನೀನು.
ಅಲ್ಲ, ಟೀ ಕುಡ್ಕೊಂಡು ಹೋಗಿ ಬಂದ್ರಿ, ಅದು ಯಾಕೆ ಹಂಗ ಹೋಯ್ತಾ ಇದ್ದೀರಿ?
ಕೊಡೋಗ ನಮ್ಮ ಅವಂಗೆ ಟೀನಾ. ನಂದು ನಮ್ಮ ಅವಂಗೆ ಕೊಟ್ಬಿಡು, ಕುಡ್ಕೊಬಿಡ್ಲಿ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.